ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿಲಿ ಮಾರ್ಕೆಟ್ ನಡೆದಿರುತ್ತಲ್ಲ, ಸೊ ಬ್ಯಾಡಗಿ ಮಾರ್ಕೆಟ್ ಮತ್ತು ಹಾಗೂ ಗುಂಟೂರು, ವಾರಂಗಲ್ ಹಾಗೂ ಕಮ್ಮಾ ಮಾರ್ಕೆಟ್, ಈ ನಾಲ್ಕು ಮಾರ್ಕೆಟ್ ಬಗ್ಗೆ ಇವತ್ತು ಸಂಪೂರ್ಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇವತ್ತು ನಾವು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 34,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಆ 34,000 ಚೀಲಗಳಲ್ಲಿ ಮೊದಲನೇದಾಗಿ ಡಬ್ಬಿಕಾಯಿ ನೋಡೋಣ. ಸೊ ಡಬ್ಬಿ ಬಂದ್ಬಿಟ್ಟು 29,000ದಿಂದ ಹಿಡಿದು 32,500ವರೆಗೂ ಮಾರಾಟ ಆಗಿದ್ದಾವೆ. ಟಾಪ್ ಕ್ವಾಲಿಟಿ ಕಾಯಿಗಳು ಏನಿರ್ತಾವಲ್ಲ ಅವು 29,000ದಿಂದ ಹಿಡಿದು 32,500ವರೆಗೂ ಹೈಯೆಸ್ಟ್ ರೇಟು ಮಾರಾಟ ಆಗಿದೆ ಇವತ್ತು ಡಬ್ಬಿಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಡಬ್ಬಿ ಮೀಡಿಯಮ್ ಕಾಯಿ ಬಂದ್ಬಿಟ್ಟು 23,000ದಿಂದ ಹಿಡಿದು 26,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡ್ರಿ, ಬ್ಯಾಡಗಿಲಿ ಇವತ್ತು ಡಬ್ಬಿದು ಟಾಪ್ ಬಂದ್ಬಿಟ್ಟು 32,500, ಬಟ್ ಮೀಡಿಯಮ್ ಬಂದ್ಬಿಟ್ಟು ಡಬ್ಬಿ ಕಾಯಿದು 23,000ದಿಂದ ಹಿಡಿದು 26,000ದವರೆಗೂ ಮಾರಾಟ ಆಗಿದ್ದಾವೆ, ಓಕೆನಾ? ನೆಕ್ಸ್ಟು ಕಡ್ಡಿಕಾಯಿ. ಸೊ ಕಡ್ಡಿಕಾಯಿ ಬಂದ್ಬಿಟ್ಟು 22,000ದಿಂದ ಹಿಡಿದು 27,000ದವರೆಗೂ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಇವತ್ತು ಕಡ್ಡಿಕಾಯಿ ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ ಮೀಡಿಯಮ್ ಬಂದ್ಬಿಟ್ಟು 15,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದೆ. ನೋಡ್ರಿ, ಕಡ್ಡಿ ಮೀಡಿಯಮ್ ಬಂದ್ಬಿಟ್ಟು 15,000ದಿಂದ ಹಿಡಿದು 18,000, ಬಟ್ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಕಡ್ಡಿಕಾಯಿದು 27,000 ಹೈಯೆಸ್ಟ್ ಆಗಿದೆ. 22ರಿಂದ 27,000 ಟಾಪ್ ಕ್ವಾಲಿಟಿ ಕಾಯಿ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟು 5531. ಇನ್ನು 5531 ಬಂದ್ಬಿಟ್ರೆ 9,000ದಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದ್ದಾವೆ. ಮೀಡಿಯಮ್ಮು ಪೂರು ಕ್ವಾಲಿಟಿ ಬಂದ್ಬಿಟ್ಟು 7, 8 ಈ ರೀತಿ ಮಾರಾಟ ಆಗಿದ್ದಾವೆ. ಬಟ್ 5531 ಇವತ್ತು ಟಾಪ್ 12,500 ಹೈಯೆಸ್ಟು ಇಲ್ಲಿ ಇದು ಬ್ಯಾಡಗಿ ಮಾರ್ಕೆಟಲ್ಲಿ ಮಾರಾಟ ಆಗಿದೆ, ಓಕೆನಾ? ನೆಕ್ಸ್ಟು 2043 ಸಿಜೆಂಟ. ಇನ್ನು 2043 ಸಿಜೆಂಟ ಬಂದ್ಬಿಟ್ಟು ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು 11,000ದಿಂದ ಸ್ಟಾರ್ಟ್ ಆಗಿ 15,000 ಇವತ್ತು ಟಾಪ್ ಕ್ವಾಲಿಟಿ ರೇಟು ಮಾರಾಟ ಆಗಿದ್ದಾವೆ. 15,000 ಇವತ್ತು ಹೈಯೆಸ್ಟು ಎಲ್ಲಿದು ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ತೇಜಕಾಯಿ ಅಂದರೆ 12,500ರಿಂದ ಹಿಡಿದು 19,500ವರೆಗೂ ತೇಜಕಾಯಿ ಮಾರಾಟ ಆಗಿದ್ದಾವೆ. ಇನ್ನು 355 ಬ್ಯಾಡಗಿ, 355 ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 9,000ದಿಂದ ಸ್ಟಾರ್ಟ್ ಆಗಿ 13,500ವರೆಗೂ ಮಾರಾಟ ಆಗಿದ್ದಾವೆ. ಸಿಜೆಂಟಾ ಬ್ಯಾಡಗಿ ಮೀಡಿಯಂ ಕ್ವಾಲಿಟಿ ಬಂದ್ಬಿಟ್ಟು 9,000, 8,000 ಈ ರೀತಿ ಮಾರಾಟ ಆಗಿದ್ದಾವೆ. ಇನ್ನು 273 and Kubera, 273 and Kubera ಬಂದ್ಬಿಟ್ಟು 9,000ದಿಂದ ಸ್ಟಾರ್ಟ್ ಆಗಿ 13,000ದವರೆಗೂ ಮಾರಾಟ ಆಗಿದ್ದಾವೆ. 13,000 ಇವತ್ತು 273 ಕುಬೇರ ಗುಂಟೂರು ಮಾರ್ಕೆಟಲ್ಲಿ ಹೈಯೆಸ್ಟ್ ಪ್ರೈಸು ಮಾರಾಟ ಆಗಿದೆ 13,000, ಓಕೆನಾ? ಇನ್ನು ಸೂಪರ್ 10 ನೋಡೋದಾದರೆ ಸೂಪರ್ 10 ಬಂದ್ಬಿಟ್ಟು 10,000ದಿಂದ ಹಿಡಿದು 17,500ವರೆಗೂ ಮಾರಾಟ ಆಗಿದ್ದಾವೆ. ನೋಡ್ರಿ, 17,500 ಸೂಪರ್ 10 ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಹೈಯೆಸ್ಟ್ ಮಾರ್ಕೆಟಿಂಗ್ ಪ್ರೈಸ್ ಆಗಿದೆ. ಇನ್ನು ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು 9,000 ಹಿಂದಿಡಿದು 13,000ದವರೆಗೂ ಹೈಯೆಸ್ಟ್ ಮಾರ್ಕೆಟ್ ಮಾರಾಟ ಆಗಿದೆ ಇವತ್ತು. ಸುವರ್ಣ ಬ್ಯಾಡಗಿದು 13,000 ಹೈಯೆಸ್ಟ್ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು 2043 ನೋಡೋದಾದರೆ 2043 ಬಂದ್ಬಿಟ್ಟು 9,000ರಿಂದ ಸ್ಟಾರ್ಟ್ ಆಗಿ 14,000 ಇವತ್ತು ಹೈಯೆಸ್ಟ್ ಪ್ರೈಸು ಮಾರ್ಕೆಟ್ ಆಗಿದೆ. ನೋಡ್ರಿ, ಗುಂಟೂರು ಮತ್ತು ಬ್ಯಾಡಗಿ ಮಾರ್ಕೆಟಲ್ಲಿ 2043 ನೋಡೋದಾದರೆ 15,000 ಹೈಯೆಸ್ಟ್ ಮಾರ್ಕೆಟಲ್ಲಿ ಮಾರಾಟ ಆಗಿದೆ ಬ್ಯಾಡಗಿಲಿ ಇವತ್ತು. 2043 14,000 ಗುಂಟೂರು ಮಾರ್ಕೆಟಲ್ಲಿ ಮಾರಾಟ ಆಗಿದೆ. 1,000 ಬ್ಯಾಡಗಿ ಮಾರ್ಕೆಟಲ್ಲಿ 2043 ರೇಟ್ ಜಾಸ್ತಿ ಇದೆ, ಓಕೆನಾ? ಇನ್ನು ಬಂಗಾರಂ ಕಾಯಿ ಬಂದ್ಬಿಟ್ಟು 9,000ರಿಂದ ಸ್ಟಾರ್ಟ್ ಆಗಿ 14,500 ಮಾರಾಟ ಆಗಿದ್ದಾವೆ. ಇನ್ನು ಬುಲೆಟ್ ಕಾಯಿ ಕೂಡ ಒಂದು 3-4 ಮಾರ್ಕೆಟ್, ಹಿಂದಿನ ಒಂದು 5-6 ಮಾರ್ಕೆಟ್ ಆಯಿತು ಬಂಗಾರಂ ಕಾಯಿ ರೇಟ್ ಬುಲೆಟ್ ಕಾಯಿ ರೇಟ್ ಇರ್ತೈತೆ. ಬಟ್ ಇವತ್ತೇನಾಗಿದೆಪ್ಪ ಅಂದ್ರೆ ಬುಲೆಟ್ ಕಾಯಿ ಬಂಗಾರಂಕಿನ 500 ಜಾಸ್ತಿನೇ ಮಾರಾಟ ಆಗಿದೆ. ಬುಲೆಟ್ ಬಂದ್ಬಿಟ್ಟು 9,000ರಿಂದ ಸ್ಟಾರ್ಟ್ ಆಗಿ 15,000 ಇವತ್ತು ಮಾರಾಟ ಆಗಿದೆ. 15,000 ಹೈಯೆಸ್ಟ್ ಬುಲೆಟ್ ಕಾಯಿದು ಇವತ್ತು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟಲ್ಲಿ ಇವತ್ತು 12,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಸೊ 12,000 ಚೀಲಗಳಲ್ಲಿ ಮೊದಲನೇದಾಗಿ ತೇಜ ನೋಡೋದಾದರೆ ತೇಜ ಇವತ್ತು 19,050 ರೂಪಾಯಿ ಹಂಗೆ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇನ್ನು ವಾರಂಗಲ್ ಮಾರ್ಕೆಟ್ಗೆ ಇವತ್ತು 30,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಈ 30,000 ಚೀಲಗಳಲ್ಲಿ ತೇಜಕಾಯಿ ಬಂದ್ಬಿಟ್ಟು 13,000ದಿಂದ ಹಿಡಿದು 18,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡ್ರಿ, 18,000 ವಾರಂಗಲ್ ಮಾರ್ಕೆಟಲ್ಲಿ ಹೈಯೆಸ್ಟು. ಯಾವುದು ವಾರಂಗಲ್ ತೇಜಕಾಯಿ ವಾರಂಗಲಲ್ಲಿ 18,000 ಆದರೆ ಕಮ್ಮದ್ರಲ್ಲಿ 19,050 ರೂಪಾಯಿ ಹೈಯೆಸ್ಟು ಕಮ್ಮದ್ರಲ್ಲಿ. ಆದರೆ ಗುಂಟೂರು ಮಾರ್ಕೆಟಲ್ಲಿ 19,500 ಇವತ್ತು ಹೈಯೆಸ್ಟು ಮಾರ್ಕೆಟಿಂಗ್ ಪ್ರೈಸು ಮಾರಾಟ ಆಗಿದೆ. ಈ ಮೂರು ಮಾರ್ಕೆಟಲ್ಲಿ ತೇಜಕಾಯ್ದು ಗುಂಟೂರು ಮಾರ್ಕೆಟಲ್ಲಿ ಹೈಯೆಸ್ಟ್ ರೇಟು ಮಾರಾಟ ಆಗಿದೆ, 19,500 ಹಂಗೆ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಈ ನಾಲ್ಕು ಮಾರ್ಕೆಟ್ ಬಗ್ಗೆ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.